ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿ ನವೀನ್ ಮಾತಾಡ್ತಾ ಇದ್ದೀನಿ. ನಮ್ಮ ಯಶಿನ ವಾಷಿಂಗ್ ಮಿಷಿನ್ ಇವತ್ತು ನಮ್ಮ ಕುಣಿಗಲ್ ತಾಲೂಕಿಗೆ ತಂದಿದ್ದೀವಿ. ಸೊ ಅಲ್ಲಿ ನಮ್ಮ ಗ್ರಾಹಕರಾದ ನಮ್ಮ ಕವಿತಾ ಮೇಡಮ್ ಅವರು ತಗೊಂಡಿರ್ತಾರೆ. ಕವಿತಾ ಮೇಡಮ್, ನಿಮ್ಗೆ ಹೇಗೆ ಗೊತ್ತಾಯ್ತು ನಮ್ಮ ಯಶಿನ ವಾಷಿಂಗ್ ಮಿಷಿನ್?
ಇಲ್ಲಿ ಪಕ್ಕದ ಮನೆ ತಗೊಂಡಿದ್ರು, ಅವ್ರು ನೋಡ್ದು. ಹಾಗಾಗಿ ನಮ್ಗೆ ಇಷ್ಟ ಆಯ್ತು.
ಓಕೆ ಮಾ.
ಅದಕ್ಕೋಸ್ಕರ ನಾವು ಮೊಬೈಲಲ್ಲಿ ನೋಡಿ.
ಮೊಬೈಲ್ ನೋಡಿ ನೀವೀಗ ಬುಕ್ ಮಾಡ್ಕೊಂಡಿದ್ದೀರಾ.
ಬುಕ್ ಮಾಡಿ.
ಈಗ ಒಂದು ಆಲ್ರೆಡಿ ಅವ್ರು ತಗೊಂಡಿದ್ರು. ಈಗ ಎಷ್ಟು ತಗೊಂತ ಇದೀರಾ ನೀವೀಗ ಪ್ರೆಸೆಂಟ್?
ಎರಡು.
ಎರಡು ವಾಷಿಂಗ್ ಮಿಷಿನ್ ABS fibre 10 KG ಕೊಟ್ಟು ಅಂತ ಇದೀರಾ. ಎಷ್ಟು ಕೊಡ್ತಾ ಅಂತ ಇದೀರಾ ಒಂದು ವಾಷಿಂಗ್ ಮಿಷಿನ್ಗೆ?
ಒಂದು ವಾಷಿಂಗ್ ಮಿಷಿನ್ 6,500.
6,500 ಕೊಟ್ಟು ನೀವು ಯಶಿನ ವಾಷಿಂಗ್ ಮಿಷಿನ್ 10 ಕೆಜಿ ತಗೊಂತಾ ಇದೀರಾ. ಆಮೇಲೆ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ? ಅದಾದ್ರೆ ಈಗ ಓವರ್ ಹೆಡ್ ಟ್ಯಾಂಕ್ ಇರಬೇಕು, ಇದಾದ್ರೆ ನಿಮ್ಗೆ ಏನು ಓವರ್ ಹೆಡ್ ಟ್ಯಾಂಕ್ ಇಲ್ಲ ಅಂತಲ್ವಾ?
ನೋಡೋಣ, ಜಾಸ್ತಿ ದುಡ್ಡು ಕೊಟ್ಟಿರೋದು ಏನು ಉಪಯೋಗ ಆಯ್ತತೆ, ಚಿಕ್ಕ ಕಮ್ಮಿ ದುಡ್ಡು ತಗೊಂಡಿರೋದು ಏನು ಉಪಯೋಗ ಆಯ್ತತೆ ನೋಡೋಣ ಅಂತ ತಗೊಂಡಿದ್ದೀವಿ.
ಖಂಡಿತಮ್ಮ, ಖಂಡಿತ. ನೀವು 200% ನಮ್ಮ ಯಶಿನ ವಾಷಿಂಗ್ ಮಿಷಿನ್ ರಿಸಲ್ಟ್ ಬರುತ್ತಮ್ಮ. ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳ್ಬೋದಲ್ವಾ? ನಿಮ್ಮ ಅಕ್ಕ ಪಕ್ಕದ ಮನೆಗೆ ಹೇಳಿ ತಿಳಿಸ್ತೀವಲ್ಲ.
ಹಾಂ, ಹೇಳ್ಬೋದು. ಹಾಂ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಆಲ್ರೆಡಿ ನಾವು ಡೆಮೋಸ್ಟ್ರೇಷನ್ ಕೊಟ್ಟಿದ್ದೆ ಅವ್ರಿಗೆ. ಸೊ ಅದಾದ ನಂತರ ಇವರು ಎರಡು ABS fibre washing machine ತಗೊಂಡಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಗೆ ನೀವು ಮಾತಾಡ್ಬೇಕಾದ್ರೆ ನಮ್ಮ ನಂಬರ್ ಇದೆ ಕೆಳಗಡೆ, 7277788833 ಕರೆ ಮಾಡಿದ್ರೆ ನಾವು ವಾಷಿಂಗ್ ಮಿಷಿನ್ ಬಂದು ನಿಮ್ಮ ಮನೆ ಹತ್ರ ಬಂದು ಕೊಡ್ತೇವೆ. ಧನ್ಯವಾದಗಳು.